ಹಲೋ ಗೈಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸೊ ಇವತ್ತು ಟಿಫನ್ ತಿಂದು ವಾಕ್ ಎಲ್ಲ ಹೋಗಿ ಬಂದೆ. ತಿಂಡಿ ತುಂಬ ರಿಚ್ ಆಗಿದ್ದಿದ್ರಿಂದ ಏನು ಅಷ್ಟು ಹೊಟ್ಟೆ ಹಸಿವಿಲ್ಲ, ಬಟ್ ಬಾಯಾರಿಕೆ ತುಂಬ ಆಗ್ತಾಯಿದೆ. Because already winter close ಆಗಿ ಸಮ್ಮರ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಹಂಗಾಗಿ ಚೆನ್ನಾಗಿ ನೀರು ಕುಡಿತಾ ಇದ್ದೀನಿ ಆ್ಯಂಡ್ ಫ್ರೂಟ್ಸ್ ಚೆನ್ನಾಗಿ ತಿಂತಾಯಿದ್ದೀನಿ. ಈಗಿನ್ನೂ ಒಂದು ಸಪೋಟ ತಿಂದೆ. ಸೊ ತಿಂಡಿಗೆ ಒಂದು ರೊಟ್ಟಿ, ಸೀಮೆ ಬದನೆಕಾಯಿ ಚಟ್ನಿ, ಹಾಗೆ ಒಂದು ಬಾಳೆಹಣ್ಣು ಮತ್ತು ಒಂದು ಚಿಕ್ಕ ಲೋಟದಲ್ಲಿ ರಾಗಿ ಹುರಿ ಹಿಟ್ಟು ಮಾಡ್ಕೊಂಡಿದ್ದೀನಿ. ಸೊ ಲಂಚಿಗೆ ಸ್ವಲ್ಪ ಹೆಲ್ದಿಯರ್ ವರ್ಷನ್ ಆಫ್ ಪಿಜ್ಜಾ ಮಾಡಿಕೊಡೋಣ ನನ್ನ ಮಗನಿಗೆ ಅಂತ ಅಂದ್ಕೊಂಡು ಗೋಧಿ ಹಿಟ್ಟಲ್ಲಿ, ವಿತೌಟ್ ಮೈದಾ, ಗೋಧಿ ಹಿಟ್ಟಲ್ಲಿ ಸಿಂಪಲ್ಲಾಗಿ ಇನ್ಸ್ಟೆಂಟಾಗಿ ಆಗುವಂಥ ಒಂದು ಪಿಜ್ಜಾ ರೆಸಿಪಿನ ನೋಡಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಅದ್ರದ್ದು ಲಿಂಕ್ನ ನಾನು ಬಯೋನಲ್ಲಿ ಹಾಕಿರ್ತೀನಿ ನಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಸೊ ಅದರಲ್ಲಿ ನೋಡಿ. ಆ್ಯಕ್ಚುಲಿ ಟೇಸ್ಟ್ ತುಂಬ ಚೆನ್ನಾಗಿದೆ. ಜಸ್ಟ್ ಒಂದು ಎರಡು ಆ್ಯಡ್ ಆನ್, ಮೂರು ಆ್ಯಡ್ ಆನ್ ಅಂತಂದರೆ ಗೋಧಿ ಹಿಟ್ಟು ಜೊತೆಗೆ ತರಕಾರಿ ಎಲ್ಲ ಹಾಕಬೇಕು. ನಾನು ಸ್ವಲ್ಪ ಸಾಸ್ ಹಾಕ್ಕೊಂಡಿದ್ದೀನಿ, ಅವ್ರು ಆ್ಯಕ್ಚುಲಿ ಬೇರೆ ಬೇರೆ ಮಸಾಲ ಯೂಸ್ ಮಾಡಿದ್ದಾರೆ. ಅದ್ರ ಜೊತೆಗೆ ಆ್ಯಸ್ ಯೂಶುವಲ್ ಚೀಸ್ ಹಾಕಬೇಕು. ಚೀಸು ಮತ್ತು ಏನೋ ಚಿಲ್ಲಿ ಫ್ಲೇಕ್ಸ್ ಇಷ್ಟು ಹಾಕ್ಬಿಟ್ಟು ಮಾಡಿದ್ದೀನಿ. ಆ್ಯಕ್ಚುಲಿ ಟೇಸ್ಟ್ ಚೆನ್ನಾಗಿದೆ, ಹೆಲ್ದಿ ವರ್ಷನ್ನು. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಅಥವಾ ನೀವೇ ಏನಾದರೂ ಹೆಲ್ದಿ ಡಯಟ್ ಫಾಲೋ ಮಾಡ್ತಿದ್ರೆ, ಚೇಂಜ್ ಆಫ್ ಟೇಸ್ಟ್ ಬೇಕು ಅಂದರೆ ನಿಮ್ಮ ಚಾಯ್ಸ್ ಆಫ್ ತರಕಾರಿ ಹಾಕ್ಕೊಂಡು ಮಾಡ್ಕೋಬೋದು. So here it is, the healthy version of pizza. ಮಧ್ಯಾಹ್ನಕ್ಕೆ ಏನು ಮಾಡ್ಕೊಳ್ಳೋದು ಅಂತ ಗೊತ್ತಾಗಲಿಲ್ಲ. ಸೊ ಸೊ ಗೈಸ್, ಇವತ್ತಿನ ವಿಡಿಯೋ ನೋಡಿದ್ರಲ್ಲ,
Oh, guys,
chapati ಮತ್ತು ಸೀಮೆ ಬದನೆಕಾಯಿ ಚಟ್ನಿ ತಿಂತಾ ಇದ್ದೀನಿ ಊಟಕ್ಕೆ, ಇನ್ನೇನು ಹೆಚ್ಚಿಗೆ ಏನಿಲ್ಲ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಸಿಗ್ತೀನಿ, ಬಾಯ್.